ಓಂ ಸ್ವಾಮಿ ಶರಣಮಯ್ಯಪ್ಪ, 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 ಓಂ ಸ್ವಾಮಿ ಶರಣಮಯ್ಯಪ್ಪ.
ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ಒಂದು ಸ್ಥಳ ಕೊಡ್ಲಕ್ಕೂ ಆಗ್ತಾ ಇಲ್ಲ ಅಂತಂದ್ರೆ ಅವ್ರ ಹೆಂಡತಿ ಮಕ್ಕ ಅವ್ರ ಹೆಂಡತಿ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ ನೂರಾರು ಕೋಟಿ ಸರ್ಕಾರ ಜಾಗನ ಗೋಮಾಳನ್ನ ಆರಾಮಾಗಿ ಗುಳು ಮಾಡ್ತಾರೆ. ಒಬ್ಬ ಮೇರು ನಟನಿಗೆ ಒಂದು ಸ್ಮಾರಕಕ್ಕೆ ಇನ್ನೂವರೆಗೂ ಒಂದು ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ ಇದು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅವಮಾನ ಅಲ್ಲ, ಸಮಸ್ತ ಕನ್ನಡ ಚಿತ್ರರಂಗಕ್ಕೆ ಅವಮಾನ, ಆಮೇಲೆ ಸಮಸ್ತ ಕನ್ನಡ ಮನಸ್ಸುಗಳಿಗೆ ಅವಮಾನ ಅಂತಂದ ಹೇಳ್ತಾ ಇವತ್ತಿನ ದಿವಸ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಧಾರವಾಡ ಜಿಲ್ಲಾ ಘಟಕ ಹುಬ್ಬಳ್ಳಿ ವತಿಯಿಂದ ನಮ್ಮನ್ನು ಅಗಲಿ ಹೋದ ಅಗಲಿ ಹೋದ ಅನ್ನೋ ಬದಲಿ ದೇವರು ದೇವ್ರ ಕಡೆ ಹೋದಂತ ದಿನ ಅಂದ್ರೆ ಡಾಕ್ಟರ್ ವಿಷ್ಣುವರ್ಧನರ ಹದಿನೈದನೇ ಪುಣ್ಯ ಸ್ಮರಣೆ. ಈ ಹದಿನೈದನೇ ಪುಣ್ಯ ಸ್ಮರಣೆಯನ್ನು ಪುಣ್ಯ ಸ್ಮರಣೆಯ ಕಾರ್ಯಕ್ರಮಕ್ಕೆ
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ತುಟಿ ಮೇಲೆ ಬಂದಂತ ಮಾತು.
ಮೊದಲನೇದಾಗಿ ನಮ್ಮ ಹಿರೇಮಠ ಮೃತ್ಯುಂಜಯ ಹಿರೇಮಠ ಅಧ್ಯಕ್ಷರಿಗೆ ಅವರಿಗೆ ಮಧ್ಯದಾಗಿ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಬೇಕೆಂದರೆ ಸಾಮಾನ್ಯ ಅಲ್ಲ. ಇಷ್ಟು ಮಂದಿ ಎಲ್ಲ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಕರ್ನಾಟಕ.
ಸ್ಥಿತಿ ಐತಿ ಇವತ್ತು. ಯಾಕಂದ್ರೆ ನಮ್ದು ಒಂದು ಹೆಮ್ಮೆ ವಿಚಾರ
Hello hello hello.
ಈ ಕಾರ್ಯಕ್ರಮ ರೂಪಿಸೋರು ಒಬ್ಬ ಆಟೋ ಚಾಲಕರ. ಯಾಕಂದ್ರೆ ನಾವು ಮೊದ್ಲಾಗ ಹೇಳ್ತೀನಿ, ಅವತ್ತು ಹೇಳ್ತೀನಿ, ಆಟೋ ಚಾಲಕರ ಕನ್ನಡಕ್ಕಾಗಿ ಫಸ್ಟ್ ನಾವು ಸೆಕೆಂಡ್ ಕನ್ನಡ ಹೋರಾಟಗಾರ ಅಂತ ಹೇಳ್ತೀನಿ. ಯಾಕಂದ್ರೆ ಬೇಜಾರಾಗ್ಬೇಡ್ರಿ, ಯಾಕಂದ್ರೆ ಯಾವತ್ತು ಮುನ್ನೂರ ಅರವತ್ತೈದು ದಿನ ಕನ್ನಡಕ್ಕಾಗಿ ಕನ್ನಡಕ್ಕೋಸ್ಕರ ಬದುಕೋರು ನಾವು. ಆಮೇಲೆ ನಮ್ಮ ಆಟೋ ಚಾಲಕರು ಏನಪ್ಪಾ ಅಂತ ಇಂಥ ಕಾರ್ಯಕ್ರಮ ಅವರು ಮೃತ್ಯುಂಜಯ ಹಿರೇಮಠ ಬಹಳ ವರ್ಷ ನೋಡ್ತಾ ಇದೆ ಅವ್ರಿಗೆ. ನಾವು ಆಟೋ ಸಂಘಟನೆ ಕಾರ್ಯಕ್ರಮ ಅದು ಭಾಗವಹಿಸ್ತಾರ, ನಮ್ಮ ಪ್ರತಿಯೊಂದು ಆಟೋ ಸಂಘಟನೆ ಇದ್ದಾಗೂ ಭಾಗವಹಿಸ್ತಾರ. ಆಮೇಲೆ ಅವರ ವಿಷ್ಣು ಸೈನ್ಯದ ಧಾರವಾಡ ಜಿಲ್ಲಾ ಅಧ್ಯಕ್ಷರ ಹೇಳಕ್ಕೊಂದು ದೊಡ್ಡದಾಗಿ ನಮಗ ಸಂತೋಷ. ಯಾಕಂದ್ರ ಒಬ್ಬ ಆಟೋ ಚಾಲಕ ಸಾಮಾನ್ಯವಾಗಿ ಅಲ್ಲ, ಯಾಕಂದ್ರ ಮನಸ್ಸು ಮಾಡಿದ್ರೆ ಏನಾದ್ರೂ ಮಾಡ್ಬೇಕಂತ ಹೇಳಿದ್ರೆ ಮೃತ್ಯುಂಜಯ ಹಿರೇಮಠ ಅವರು. ಯಾಕಂದ್ರ
ಸಂಘದ ಸರ್ವ ಸದಸ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು ಮೊದಲು ಹೇಳ್ತೀನಿ. ಯಾಕಂತಂದ್ರೆ ಕನ್ನಡದ ಮೂರು ಅಕ್ಷರಗಳ ಅಂದ್ರೆ ಬೇರೆ ಯಾರು ಅಲ್ಲ. ಕ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್, ನ ಅಂದ್ರ ಡಾಕ್ಟರ್ ವಿಷ್ಣುವರ್ಧನ್, ಡ ಅಂದ್ರ ಏನ ಶಂಕರ್ನಾಗ್. ಈ ಶಬ್ದಗಳ ಯಾಕೆ ಹೇಳ್ತಾ ಇದ್ದೀನಿ ಅಂತನ್ನುವಂಥ ಮಾತು ಬಂತಂದ್ರ ಬಂಧುಗಳೇ, ಸತ್ಯವಾಗ್ಲೂ ಈಗ ನನ್ನ ಗೆಳೆಯ ಹೇಳಿದ್ದು ಕನ್ನಡದ ಹೋರಾಟಗಾರರಿಗೆ ನಾನು ಕನ್ನಡನ ಹೆಚ್ಚು ಉಳಿಸ್ತೀರಿ ಅಂತೇಳಿ. ನಾವ್ ಯಾವತ್ತೂ ಇಲ್ಲ ಅಂದೇ ಇಲ್ಲ. ಸತ್ಯವಾಗ್ಲೂ ನೀವೇನು ಕನ್ನಡಗಳ ಮೇಲೆ ಆ ಬರವಣಿಗೆ ಬರ್ದಿರ್ತೀರಿಲ್ಲ, ಸತ್ಯವಾಗ್ಲೂ ಹೃದಯ ತುಂಬಿ ಬರ್ತೈತಿ. ಆಮೇಲೆ ನಿಜವಾದ ನಿಸ್ವಾರ್ಥ ಅಭಿಮಾನಿಗಳ ಯಾರಂದ್ರ ನಿಮ್ನೆಲ್ಲ ಓಲೈಕೆ ಮಾಡಕ್ಕೆ ಹೇಳ್ತಿಲ್ಲ, ಸತ್ಯವಾಗ್ಲೂ ನಿಮ್ ನಿಮ್ಮ ಪ್ರೀತಿ ಮಾಡುವಂತ ಹೀರೋಗಳ ಆದರ್ಶಗಳ ಆ ಭಾವಚಿತ್ರಗಳನ್ನ ಹಾಕೊಂಡು ಅದನ್ನೇನ್ ದಿನಾ ವರ್ಷ.
ಹಾ ಶಂಭು ಶಂಭು ನೋಡಿಲ್ಲ.
ಸರಿನಾ?
ಮರಿಬೇಡ ಮಗುವಿನ ನಗುವ, ಕಳಿಬೇಡ ನಗುವಿನ ಸುಖವ, ಭರವಸೆಯೇ ಮಗುವು ಕಣೆ. ಕಳಬೇಡ, ಕೊಲ್ಲಲು ಬೇಡ, ನೀ ಹಾಡು ಶಾಂತಿಯ ಹಾಡ, ಜೀವನವೇ ಪ್ರೀತಿ.